Hi guys, hi hello, ನಮಸ್ಕಾರ ಎಲ್ರಿಗೂ. ಹೊಸ ವ್ಲಾಗ್ಗೆ welcome ಅಂತ ಹೇಳ್ತೀವಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಂದರೆ, ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ನಿಮಗೆ ವಿಷಯ ಏನಂತ ಹೇಳಿದರೆ, D J ban, D J ಮಾಡಬೇಕಾ ಬ್ಯಾನ್ ಮಾಡಬೇಕಾ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಕ್ಚುಲಿ ಇದ್ರ ಬಗ್ಗೆ ಒಂದು ಎರಡು ವಿಷಯ ಮಾತಾಡು ಅಂತ ಹೇಳ್ಬಿಟ್ಟು, ಡಿ ಜೆ ಬ್ಯಾನ್ ಮಾಡಬೇಕು ಅಂತ ಹೇಳೋರು ತುಂಬ ಜನ ಇದ್ದಾರೆ, ಮಾಡಬಾರ್ದು ಅಂತ ಹೇಳೋರ್ದು ಅದಕ್ಕಿಂತ ಹೈಯೆಸ್ಟ್ ಜನ ಇದ್ದಾರೆ. ಯಾಕಂದರೆ ಡಿ ಜೆ ಇದ್ರೇ ಅದಕ್ಕೊಂದು ಫಂಕ್ಷನಲ್ಲಿ ಇರೋ ಒಂದು ಒಂದು ಫಂಕ್ಷನ್ ಕಳೆ, ಆ ಒಂದು ಫಂಕ್ಷನ್ ಇರೋದೇ ಅದರೊಂದು ಎನರ್ಜಿಗಾಗಿ. ಗೌರಿ ಗಣೇಶ ಅಂತ ಹೇಳೋದು ದಿನ ಇಡೀ ಮಾಡೋದು ಅಂತಲ್ಲ, ಬರೋದೇ ವರ್ಷದಲ್ಲಿ ಒಂದು ಸಲ. ಅದನ್ನು ಮಾಡಲಿಕ್ಕೆ ಸಹ ಬಿಡಲಿಲ್ಲ ಅಂತ ಹೇಳಿದರೆ, ಬರೀ ಡಿ ಜೆನೇ ಇರಲಿಲ್ಲ ಅಂದರೆ ಅಲ್ಲಿ ಫಂಕ್ಷನ್ ಹೇಗೆ ನಡೀತದೆ ಹೇಳಿ. ಹಾಗಾಗಿ ಈ ಡಿ ಜೆನ ಬ್ಯಾನ್ ಮಾಡಬಾರ್ದು ಅಂತ ನಾನು ಹೇಳ್ತೀನಿ. ಯಾಕಂದರೆ ಈ ಡಿ ಜೆನ ನಂಬಿ ಎಷ್ಟೋ ಕುಟುಂಬ ಫ್ಯಾಮಿಲಿ ಆಗಿರಲಿ, ಡಿ ಜೆ ಹಾಕಿರೋ ಓನರ್ಗಳಾಗಿರಲಿ, ಅದರಲ್ಲಿ ಕೆಲಸ ಮಾಡೋ ಹುಡುಗರುಗಳಾಗಲಿ ಎಷ್ಟೋ ಜನ ಇದ್ದಾರೆ. ಒಂದಿಬ್ಬರಲ್ಲ, ಒಂದು ಹಬ್ಬ ಬಂದರೆ ಸಹ ಒಂದು ಓನರ್ ಒಂದು ಡಿ ಜೆ ಹಾಕಲಿಕ್ಕೆ ಮಿನಿಮಮ್ ಅಂದರೆ ಸಹ ಲೋನ್ ಮಾಡಿದರೆ ಸಹ ಒಂದೊಂದು ಹಬ್ಬ ಬಂದರೆ ಒಂದು ಮೂರು ನಾಲ್ಕು ಲಕ್ಷ ಅಟ್ಲೀಸ್ಟ್, ನಾನು ಅಷ್ಟು ಹೇಳ್ತಿರೋದು, ಅಟ್ಲೀಸ್ಟ್ ಅವ್ರು ಎಷ್ಟು ಹಾಕ್ತಾರೆ ಅಂದರೆ ಹತ್ತು ಹದಿನೈದು ಲಕ್ಷ ಅಷ್ಟೇ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದವ್ರನ್ನ ಸಡನ್ನಾಗಿ ಈಗ ಯೂಸೇ ಮಾಡಬಾರ್ದು, ಡಿ ಜೆನೇ ಹಾಕಬಾರ್ದು ಅಂತ ಹೇಳಿದರೆ ಹೇಗಾಗುತ್ತೆ ಹೇಳಿ. ಮತ್ತು ಅದರಲ್ಲಿ ಕೆಲಸ ಮಾಡೋ ಹುಡುಗರು ಸಹ ಒಂದು ಹತ್ತು ಹದಿನೈದು ಜನ ಇರಲೇಬೇಕು ಕೆಲಸ ಮಾಡೋರು. ಯಾಕಂದರೆ ಅವರು ಅದನ್ನೇ ನಂಬಿರ್ತಾರೆ. ಇನ್ನು ಅವರಿಗೆ ದುಡ್ಡು ಕೊಡೋದು ಬೇಡ, ಅವರ ಸಂಬಳ ಕೊಡಬೇಕು, ಇಲ್ಲಿ ಲೋನ್ ಮಾಡಿರೋದು ಓನರ್ಗಳು ಇ ಎಮ್ ಐ ಲೋನ್ ಕಟ್ಟಬೇಕು, ಅದೇ ಬೇರೆ ಡಿ ಜೆ ತಗೊಳ್ಳೋಕೆ ಟ್ಯಾಕ್ಸ್ ಬೇರೆ ಕಟ್ತಾರೆ, ಟ್ಯಾಕ್ಸ್ ಸಹ ಗೌರ್ಮೆಂಟಿಗೆ ಹೋಗ್ತದೆ. ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಸಹ ಇವ್ರು ಯಾಕೆ ಬ್ಯಾನ್ ಮಾಡ್ಲಿಕ್ಕೆ ಹೇಳ್ತಾರೆ? ಬ್ಯಾನ್ ಮಾಡ್ಲಿಕ್ಕೆ ಹೇಳೋದು ವಿಷಯ ಒಂದೇ, ಅವರಿಗೆ ಪ್ರಾಬ್ಲಮ್ ಆಗ್ತದೆ, ಇವರಿಗೆ ಪ್ರಾಬ್ಲಮ್ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳ್ತಾರೆ. ಆದರೆ ಈ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದರೆ ಮೊದಲಿಂದನೇ ಆಗಬೇಕಿತ್ತು. ಎಷ್ಟೋ ವರ್ಷಗಳಿಂದ ಮಾಡ್ಕೊಂಡು ಬರ್ತಿದ್ದಾರೆ, ಒಂದು ಐದು ವರ್ಷ ಆರು ವರ್ಷದಿಂದ ಅಲ್ಲ. ಹಬ್ಬ ಬಂದರೆ ಒಬ್ಬೊಬ್ಬರು ಐವತ್ತು ವರ್ಷ, ನಲ್ವತ್ತು ವರ್ಷ, ನಲ್ವತ್ತೈದು ವರ್ಷದಿಂದ ಮಾಡ್ಕೊಂಬಂದಿದ್ದಾರೆ. ಆವಾಗಿಂದ ಬರದ ಪ್ರಾಬ್ಲಮ್ಮು ಈಗೀಗ ರೀಸೆಂಟಾಗಿ ಬರ್ತಾಯಿದೆ ಅಂದರೆ ಏನು ಅದಕ್ಕೆ ಅರ್ಥ ಇಲ್ವ ಹೇಳಿ? ಡಿ ಜೆ ಬ್ಯಾನ್ ಮಾಡಬೇಕು ಅಂತ ಹೇಳೋರು ಅಂದರೆ ತುಂಬ ಜನ ಇದ್ದಾರೆ. ಯಾಕಂದರೆ ನಾನು ತುಂಬ ವೀಡಿಯೋಸ್ ಎಲ್ಲ ನೋಡಿದ್ದೀನಿ, ಕೆಲವು ಜನ ಹೇಳ್ತಾರೆ ಮಾಡಬೇಕು, ನಿಶಬ್ದ ಆಗಿ ಗೌರಿ ಗಣೇಶ ಮಾಡಬೇಕು. ಅದಕ್ಕೆ ಅರ್ಥ ಏನಿದೆ? ಗೌರಿ ಗಣೇಶ ಅಂದಮೇಲೆ ಬರೋದೇ ವರ್ಷದಲ್ಲಿ ಒಂದು ಸಲ, ಅದನ್ನು ಸಹ ಗ್ರ್ಯಾಂಡಾಗಿ ಮಾಡಿ ಎಂಜಾಯ್ ಮಾಡಿಕೊಂಡು ಎಲ್ಲ ಫ್ಯಾಮಿಲಿಯವ್ರು ಸೇರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ, ಅದನ್ನು ನೋಡೋ ಒಂದು ಖುಷಿಯೇ ಬೇರೆ. ಅದನ್ನೆಲ್ಲ ಮಾಡಬೇಡಿ ಅಂತ ಹೇಳಿದರೆ ಹೇಗಾಗ್ತದೆ ಹೇಳಿ? ಅದಕ್ಕೋಸ್ಕರ ಈ ಡಿ ಜೆನ ಬ್ಯಾನ್ ಮಾಡಬಾರ್ದು ಅಂತ ನಾನು ಹೇಳ್ತೀನಿ. ಅದಕ್ಕೆ ಹಾಗೆ ಇದೇ ಥರ ಒಂದು ಫಂಕ್ಷನ್ಸ್ ಆಗ್ತಾಯಿತ್ತು ಮಂಗಳೂರಲ್ಲಿ, ಅದನ್ನು ಸಹ ಬ್ಯಾ ಸ್ಟಾಪ್ ಮಾಡಿಬಿಟ್ರು. ಎಷ್ಟೋ ಐಟಮ್ಸ್ ಎಲ್ಲ ತಂದು ಲೋ ಫಂಕ್ಷನ್ಗೆ ರೆಡಿ ಮಾಡಿಟ್ಟುಕೊಂಡು ಎಷ್ಟೋ ಮಕ್ಕಳಾಗಲಿ ದೊಡ್ಡವರಾಗಲಿ ತುಂಬ ಜನ ಎಲ್ಲ ರೆಡಿಯಾಗಿದ್ದರು ಆ ಫಂಕ್ಷನ್ ನಡೆಸಲಿಕ್ಕೆ, ಅದನ್ನೇ ಸ್ಟಾಪ್ ಮಾಡಿಬಿಟ್ರು. ಅದೇ ಥರ ಇನ್ನೂ ಇದು ಈಗ ಸ್ಯಾಂಪಲ್ ಆಗಿದೆ ನೋಡಿ, ಇನ್ನು ಸ್ವಲ್ಪ ಸ್ವಲ್ಪ ಟೈಮ್ ಹೋದರೆ ಎಲ್ಲನೂ ಬ್ಯಾನ್ ಆಗ್ತದೆ, ಮತ್ತು ಯಾವುದೂ ಇರಲ್ಲ. ಬಂದ ಪುಟ್ಟ ಹೋದ ಪುಟ್ಟ ಅಷ್ಟೇ ಆಗ್ತದೆ, ಹೋಗೋದು ಕೈ ಮುಗಿಯೋದು ಬರೋದು ಅಷ್ಟೇ ಆಗ್ತದೆ. ಅದಕ್ಕೋಸ್ಕರ ಫಂಕ್ಷನ್ ಅಂದಮೇಲೆ ಬರೋದು ವರ್ಷಕ್ಕೊಂದು ಸಲ, ಅದನ್ನು ಮಾಡಲಿಕ್ಕೆ ಬಿಡಿ.
ನಾವು ಏನೂ ತೊಂದರೆನೂ ಮಾಡಲ್ಲ. ಇದಕ್ಕಿಂತ ಮೊದಲು ಅಷ್ಟೇ ಡಿ ಜೆ ಬ್ಯಾನ್ ಮಾಡಬೇಕು ಅಂತ ಹೇಳಿದರು, ಅದೇ ಡಿ ಜೆ ಹಾಕ್ಬಾರ್ದು ಅಂತ ಹೇಳಿದರು. ಅದಕ್ಕೇನಾಯಿತು, ಹತ್ತು ಗಂಟೆವರೆಗೆ ಪರ್ಮಿಷನ್ ಕೊಟ್ಟರು. ಹತ್ತು ಗಂಟೆ ಆದಮೇಲೆ ಸಹ ಡಿ ಜೆ ಹಾಕ್ಬಾರ್ದು, ಸಾಂಗ್ಸ್ ಹಾಕ್ಬಾರ್ದು ಅಂತ ಹೇಳಿದರು. ಅದು ಬಂತು ರೂಲ್ಸು. ಇನ್ನು ಸ್ವಲ್ಪ ಟೈಮ್ ಈ ಥರ ಹೋದರೆ ಇನ್ನು ಯಾವುದೂ ಇರಬಾರ್ದು, ಗೌರಿ ಗಣೇಶ ನಿಮ್ಮ ನಿಮ್ಮ ಮನೇಲೇ ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ತಾರೆ. ಅಲ್ಲಿಗೆ ಬಂದು ಬಿಡುತ್ತೆ ಪರಿಸ್ಥಿತಿ ನನ್ನ ಪ್ರಕಾರ. ಯಾಕಂದರೆ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಡಿ ಜೆ ಬೇಕು, ಅದೊಂದು ಇವತ್ತಿದ್ದ ಫಂಕ್ಷನು ನಾಳೆ ಇರಲ್ಲ, ಅದಕ್ಕೋಸ್ಕರ ಹೇಳ್ತಿರೋದು. ಮತ್ತು ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಸಹ ಅವರ ಪ್ರಾಬ್ಲಮ್ಸ್ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಸಣ್ಣ ಪುಟ್ಟ ಇನ್ವೆಸ್ಟ್ಮೆಂಟ್ ಅಲ್ಲ ಇದು, ಐದಾರು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಎಲ್ಲ ಇನ್ವೆಸ್ಟ್ಮೆಂಟ್. ಅದು ನಾನು ಸ್ಯಾಂಪಲ್ ಹೇಳಿದೆ. ಎಲ್ಲೋ ಎಷ್ಟೋ ಜನ ಐವತ್ತು ಲಕ್ಷ, ಒಂದು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ತಗೊಂಡವರು ಇದ್ದಾರೆ. ಅದನ್ನು ಸಹ ಹೇಳ್ತಿದ್ದೀನಿ. ಸ್ವಲ್ಪ ಅವರ ಪ್ರಾಬ್ಲಮ್ನ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಫಂಕ್ಷನ್ಸ್ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಈ ಇದರ ಬಗ್ಗೆ ನೆಗೆಟಿವ್ ಹೇಳೋರು ಹೇಳ್ತಾ ಇರ್ತಾರೆ, ಪಾಸಿಟಿವ್ ಆಗಿ ಹೇಳೋರು ಇದ್ದೇ ಇರ್ತಾರೆ. ಯಾಕಂದರೆ ನನ್ನ ಪ್ರಕಾರ ಒಂದು ನೂರು ಪರ್ಸೆಂಟಲ್ಲಿ ಒಂದು ಹತ್ತು ಪರ್ಸೆಂಟ್ ಜನ ಇರ್ಬೋದು ಬೇಡ ಅಂತ ಹೇಳೋರು. ನೂರು ಜನದಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಬೇಕು ಅಂತಲೇ ಹೇಳೋದು. ಡಿ ಜೆ ಇದ್ರೇ ಒಂದು ಚಂದ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye, see you, take care, bye.